ಕೆಲವರು ಬದುಕಿನಲ್ಲಿ ಮೇಲೇರ್ತಾ ಹೋಗ್ತಾರೆ, ಮೇಲೇರ್ತಾ ಸಾಗ್ತಾರೆ. ಅವರು ಮೇಲೆ ಮೇಲೆ ಏರಿದಂತೆ ಅವರು ಒಳ್ಳೆಯವರಾಗಿರ್ತಾರೆ, ಒಳಿತು ಮಾಡ್ತಾರೆ ಅಂತೇನೋ ಹೇಳೋಕ್ಕಾಗಲ್ಲ. ಪದೋನ್ನತಿಗಳು ಅವರನ್ನು ಲೋಕಹಿತೈಷಿಗಳನ್ನಾಗಿಸಿಬಿಡತ್ತೆ ಅಂತ ಅಂದ್ಕೊಳ್ಳೋಕ್ಕಾಗಲ್ಲ. ಇದನ್ನು ಕಾಲಕೂಟ ವಿಷದ ಅನ್ಯೋಕ್ತಿಯೊಂದಿಗೆ ಕವಿಯೊಬ್ಬ ಹೇಳ್ತಾನೆ. ನನ್ವಾಶ್ರಯ ಸ್ಥಿತಿರಿಯಂ ತವ ಕಾಲಕೂಟ ಕೇನೋತ್ತರೋತ್ತರ ವಿಶಿಷ್ಟ ಪದೋಪವಿಷ್ಟ ಪ್ರಾಗರ್ಣವಸ್ಯ ಹೃದಯೇ ಋಷಲಕ್ಷ್ಮಣೋಚ ಕಂಠೇಧುನಾ ವಸತಿ ವಾಚಿ ಪುನಃ ಖಲಾನಾಂ. ಕಾಲಕೂಟ ವಿಷಯ ಮೊದಲು ಸಮುದ್ರದ ಆಳದಲ್ಲಿತ್ತು, ಆಂತರ್ಯದಲ್ಲಿತ್ತು. ಅದನ್ನು ಕವಿ ಹೇಳ್ತಾನೆ, ನೀನು ಮೊದಲು ಸಮುದ್ರದ ಹೃದಯದಲ್ಲಿದ್ದೆ, ಅದಾದ ಮೇಲೆ ಅದನ್ನು ಶಿವ ಕುಡಿದನಲ್ಲ ಕಾಲಕೂಟ ಹೊರ ಬಂದಾಗ, ಆಗ ನೀನು ಕಂಠಕ್ಕೆ ಬಂದೆ, ಅದರ ಹೃದಯದಿಂದ ಇನ್ನೂ ಮೇಲ್ಭಾಗಕ್ಕೆ ಕಂಠಕ್ಕೆ ಬಂದೆ. ಈಗ ನೀನಿರೋದು ದುಷ್ಟರ ಕೆಟ್ಟವರ ನಾಲಿಗೆಯಲ್ಲಿ, ಕುತ್ತಿಗೆಗಿಂತ ಮೇಲೇರಿದ್ದಿ, ಹಾಗಂತ ನೀನು ಒಳ್ಳೆಯವನು ಅಂತ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳ್ತಾ, ಮಾತು ಅನ್ನೋದು ವಿಷವಾಗತ್ತೆ, ಕೆಟ್ಟವರ ಮಾತು ಅನ್ನೋದು ಕಾಲಕೂಟ ವಿಷದಷ್ಟೇ ವಿಷವಾಗತ್ತೆ ಅನ್ನೋದನ್ನು ಕೂಡ ಈ ಕವಿ ಹೇಳ್ತಾನೆ. ಹಾಗಾಗಿ ಪದೋನ್ನತಿ, ಮೇಲೇರೋದು, ಎತ್ತರಕ್ಕೆ ಹೋಗಿ ತಲುಪೋದು ಅನ್ನೋದು ಸರಿಯೇ ಆದರೂ ಅವರೆಲ್ಲ ಒಳ್ಳೆ ಒಳ್ಳೆಯವರೇ ಆಗಿರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಶುಭಂ ಭೂಯಾತ್.
ಪಂಚಲೋಹದ ಪ್ರಣವನಾದ ಘಂಟೆಗಳು ಹೃದಯಾಂತರಾಳದಲ್ಲಿ ಅನುರಣಿಸುವ ಚಿರಂತನ ಮಂಗಳನಾದವೇ ಪ್ರಣವ. ಸಾಧಕನ ಶ್ರೇಷ್ಠ ಸಾಧನ ಪ್ರಣವನಾದ ಘಂಟೆಗಳು. ಇಂದೇ ಕರೆ ಮಾಡಿ eight zero five zero one twenty four three sixty five.